ಆಕಾಶವಾಣಿ ವಾರ್ತೆಗಳು ಓದುತ್ತಿರುವವರು ರಂಗರಾವ್. ಕನ್ನಡ ನೆಲದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಅನ್ಯ ಭಾಷಿಕರೊಂದಿಗೆ ಅವರದೇ ಭಾಷೆಯಲ್ಲಿ ಮಾತನಾಡುವುದನ್ನು ಬಿಡಿ, ಅವರಿಗೆ ಕನ್ನಡ ಕಲಿಸಿ.
ಆತ್ಮೀಯ ವೀಕ್ಷಕರೇ, ನಾನೀಗ ಸಾಂಸ್ಕೃತಿಕ ನಗರಿ ಅರಮನೆ ನಗರಿ ಮೈಸೂರಲ್ಲಿದ್ದೇನೆ. ಸೊ ಇಲ್ಲಿ ನಾನು ಬಂದ ಉದ್ದೇಶ ಏನಂದರೆ, ನಾನು ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಪ್ರದೇಶ ಸಮಾಚಾರವನ್ನು ವಾಚಿಸ್ತಿದ್ದ ಶ್ರೀ ನಾಗೇಶ್ ಶಾನ್ಬಾಗ್ರವರ ಇಂಟರ್ವ್ಯೂ ಅಥವಾ ಸಂದರ್ಶನವನ್ನು ಮಾಡಿದಾಗ ತಮ್ಮಲ್ಲಿ ಬಹಳಷ್ಟು ಮಂದಿ, ಸರ್ ಆಕಾಶವಾಣಿ ದೆಹಲಿ ಕೇಂದ್ರದಿಂದ ಶ್ರೀ ಎ ಆರ್ ರಂಗರಾವ್ರವರು ವಾರ್ತೆಗಳನ್ನು ವಾಚಿಸ್ತಿದ್ರು, ಅವರ ಇಂಟರ್ವ್ಯೂವನ್ನು ಮಾಡಿರಿ ಅಂದ್ಕೊಂಡು ಭಾಳಷ್ಟು ಮಂದಿ ನಿಮ್ಮಲ್ಲಿ ಕಾಮೆಂಟ್ಗಳನ್ನು ಮಾಡಿದ್ರಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಅವರ ಇಂಟರ್ವ್ಯೂ ಅಥವಾ ಅವರ ಸಂದರ್ಶನ ಮಾಡಲಿಕ್ಕೆ ನಾನು ಈಗ ಮೈಸೂರಿಗೆ ಬಂದಿದ್ದೇನೆ. ಸೊ ಬನ್ನಿ, ಅವರ ಮನೆಗೆ ಹೋಗೋಣ, ಅವ್ರನ್ನ ಭೇಟಿ ಮಾಡೋಣ, ಜೊತೆಗೆ ಅವರ ಜೊತೆ ಮಾತಾಡೋಣ. ಸೊ ಬನ್ನಿ ವೀಕ್ಷಕರೇ.
ನಮಸ್ಕಾರ.
ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಕಂಡು ತುಂಬ ಖುಷಿ ಆಯ್ತು ಸರ್ ನಮಗೆ.
ನಮ್ಮನ್ನು ನನಗೂ ಅಷ್ಟೇ ಸಂತೋಷವಾಗಿದೆ ನಿಮ್ಮನ್ನು ಭೇಟಿಯಾಗೋ ಭೇಟಿಯಾಗೋದಕ್ಕೆ.
ಸರ್, ತಮ್ಮ ಬಾಲ್ಯ ಮತ್ತು ಶಿಕ್ಷಣದ ಬಗ್ಗೆ ಹೇಳ್ತೀರಾ? ಸ್ವಲ್ಪ ದೊಡ್ಡದಾಗಿ ಮಾತಾಡಿ ಸರ್.
ನಾನು ನಮ್ಮ ಸ್ವಂತ ಸ್ಥಳ ಯಳಂದೂರು ತಾಲೂಕು ಅಂತೆ, ಅಲ್ಲಿ ಅಗರ ಅನ್ನೋ ಅಗರ ಗ್ರಾಮ ಗ್ರಾಮದವರು ನಾವು.
ಹಾಂ ಸರ್. ಹಾಂ
ಅಲ್ಲಿ ಹುಟ್ಟಿದ್ದೆ ನಾನು.
ಹಾಂ ಸರ್. ಹಾಂ ಸರ್.
ಅಲ್ಲಿ ನನ್ನ ಶಾಲಾ ಅಧ್ಯಯನ ಎಲ್ಲ ಅಲ್ಲೇ ನಡೀತು. ಅಗರ ಮತ್ತು ಕೊಳ್ಳೆಗಾಲ, ಕೊಳ್ಳೆಗಾಲ ಕೇಳಿದ್ದೀರಲ್ಲ, ಕೊಳ್ಳೆಗಾಲದಲ್ಲಿ ನಮ್ಮದೊಂದು ಶಾಲೆ ಇತ್ತು.
ಕೊಳ್ಳೇಗಾಲ. ಹಾಂ ಹಾಂ ಸರ್. ಹಾಂ ಸರ್.
ಅಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿ ಮುಗಿಸಿ ಬೆಂಗಳೂರಿಗೆ ಬಂದೆ.
ಹಾಂ ಹಾಂ
ಬೆಂಗಳೂರಿನಲ್ಲಿ ನಾನು ಇಂಟರ್ಮೀಡಿಯೇಟ್ ಮಾಡಿದೆ. ಆಗೆಲ್ಲ ಇಂಟರ್ಮೀಡಿಯೇಟ್ ಇತ್ತು, ಪಿ ಯು ಸಿ ಇರಲಿಲ್ಲ.
ಹಾಂ ಸರ್. ಹಾಂ ಸರ್.
ಇಂಟರ್ಮೀಡಿಯೇಟ್ ಮಾಡಿ ಅದಾದಮೇಲೆ ಮೈಸೂರಿಗೆ ಬಂದೆ.
ಹಾಂ ಸರ್.
ನನಗೆ ಬರವಣಿಗೆ ಮಾಡಿ ಬರೀಬೇಕು ಅಂದರೆ ತುಂಬ ಸ ಆಸಕ್ತಿ ಇತ್ತು ಕನ್ನಡದಲ್ಲಿ.
ಹಾಂ ಸರ್.
ನಾನು ಆವಾಗ ಇದಕ್ಕೆ ನನ್ನನ್ನು ಇದಕ್ಕೆ ಜರ್ನಲಿಸಮ್ ಆಗ್ತಾ ಓಪನ್ ಆಗಿತ್ತು, ಟೂ ಇಯರ್ಸ್ ಆಗಿತ್ತು ಮಹಾರಾಜಾಸ್ ಕಾಲೇಜಲ್ಲಿ.
ಹಾಂ ಹಾಂ
ನಾನು ಮಹಾರಾಜಾಸ್ ಕಾಲೇಜ್ ಸೇರಿ ಇದು ತೊಗೊಂಡೆ ಆಪ್ ಆಪ್ಷನ್ನಾಗಿ ಜರ್ನಲ್ ಜರ್ನಲಿಸಮ್ ಜರ್ನಲಿಸಮ್
ಜರ್ನಲಿಸಮ್. ಹಾಂ, ಮೂಲ ಚಾಮರಾಜನಗರ ಜಿಲ್ಲೆ ನಿಮ್ಮದು.
ಮೂಲ ಮೂಲ ಚಾಮರಾಜ ಚಾಮರಾಜನಗರ, ಬೆಂಗ್ಳೂರು ಬೆಂಗಳೂರಿಗೆ ಬಂದಿದ್ದು.
ಹಾಂ, ಬೆಂಗಳೂರು ಎಜುಕೇಷನ್ಗಾಗಿ ಬೆಂಗಳೂರಿಗೆ ಬಂದ್ರಿ.
ಬೆಂಗಳೂರು ಮೈಸೂರು ನನ್ನ ಎಜುಕೇ ನನ್ನ ಎಜುಕೇಷನ್ ಎಲ್ಲ ಬೆಂಗಳೂರು ಮೈಸೂರು.
ಬೆಂಗಳೂರಲ್ಲಿ ಯಾರು ಎಲ್ಲಿ ಎಲ್ಲಿ ಹಾಂ ಸರ್, ಎಲ್ಲಿ ಉಳ್ಕೊಂಡ್ರಿ ಬೆಂಗಳೂರಲ್ಲಿ ಮತ್ತು ಮೈಸೂರಲ್ಲಿ?
ಬೆಂಗಳೂರಲ್ಲಿ ನಮ್ಮ ಸೋದರ ಮಾವ ಇದ್ದರು, ಅಲ್ಲಿ ಉಳ್ಕೊಂಡಿದ್ದೆ.
ಹಾಂ, ಮೈಸ್
ಮೈಸೂರಲ್ಲಿ ಒಂದು ನಮ್ಮದೊಂದು ಹಾಸ್ಟೆಲ್ ಇತ್ತು, ಅಖಿಲ ಭಾರತ ಮಾಧ್ವ ಮಹಾಮಂಡಲ ಅವರು ಸ್ಥಾಪನೆ ಮಾಡಿದ್ರು ಒಂದು ಆ ಹಾಸ್ಟೆಲ್ನಲ್ಲಿದ್ದೆ.
ಹಾಂ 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 ಸರ್. ಹಾಂ ಸರ್.
ಅಲ್ಲಿ ಸುಮಾರು ಎರಡು ವರ್ಷ ಇದ್ದೆ. ಆಮೇಲೆ ನನಗೆ ಪಾಸ್ ಬಿ ಎ ಆದಮೇಲೆ ನನಗೆ ಸಂಯುಕ್ತ ಕರ್ನಾಟಕ ಪತ್ರಿಕೆ, ತಾಯಿನಾಡು ಪತ್ರಿಕೆಗೆ ಸೇರಿಕೊಂಡೆ.
ಹ್ಞೂ, ಎಲ್ಲಿ ಹುಬ್ಳಿಯಲ್ಲಿ ಅಥವಾ ಬೆಂಗಳೂರಲ್ಲಿ ಇತ್ತು ಸರ್ ಅವಾಗ?
ಬೆಂಗಳೂರಲ್ಲಿ ಬೆಂಗಳೂರಲ್ಲಿತ್ತು ತಾಯಿನಾಡು.
ಹಾಂ ಹಾಂ
ಆವಾಗ ಸಂಯುಕ್ತ ಕರ್ನಾಟಕ ಹುಬ್ಬಳ್ಳಿಯಲ್ಲಿ ಪ್ರಸಾರವಾಗ ಪ್ರಕಟವಾಗ್ತಾಯಿತ್ತು.
ಹಾಂ ಸರ್.
ಬೆಂಗಳೂರು ಬೆಂಗಳೂರಲ್ಲಿ ಒಂದು ಎಡಿಷನ್ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವರು ಉದ್ದೇಶ ಇದೆ ಅಂತ ನನಗೆ ಗೊತ್ತಾಯಿತು.
ಹಾಂ ಸರ್.
ಆವಾಗ ಏನು ಮಾಡಿದೆ ನಾನು, ತಾಯಿನಾಡು ಇಂದ ತಾಯಿನಾಡು ಕೆಲಸ ಮಾಡ್ತಾಯಿದ್ದವನು ಅಲ್ಲಿಗೆ ಅಪ್ಲೈ ಮಾಡಿದೆ ಸಂಯುಕ್ತ ಕರ್ನಾಟಕಕ್ಕೆ.
ಹ್ಞೂ
ಆಗ ಸಂಯುಕ್ತ ಕರ್ನಾಟಕದಲ್ಲಿ ನನ್ನ ಸೆಲೆಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಆಗ ಸಂಯುಕ್ತ ಕರ್ನಾಟಕದಲ್ಲಿ ರಿಪೋರ್ಟ್ ಮಾಡ್ತಾಯಿದ್ದೆ, ರಿಪೋರ್ಟರ್ ಆಗಿದ್ದೆ, ಪ್ರೂಫ್ ರೀಡರ್ ಆಗಿದ್ದೆ, ಎಲ್ಲ ಎಲ್ಲ ವೃತ್ತ ವೃತ್ತಪತ್ರಿಕೆಯಲ್ಲಿ ಏನೇನು ಕೆಲಸ ಮಾಡ್ಬೋದೋ ಎಲ್ಲ ಮಾಡಿದೆ.
ಅದರಲ್ಲಿ ಅದು ಅದು ಹಾಂ ಹಾಂ ಹಾಂ
ಅದರಿಂದ ಒಂಥರ ಸಮಾಧಾನ ಆಯಿತು ಮನಸ್ಸಿಗೆ.
ಸಮಾಧಾನ ಆಯಿತು. ನಿಮ್ಗೆ ಆಸಕ್ತಿ ಇತ್ತು ಆ ಕ್ಷೇತ್ರದಲ್ಲಿ?
ಆಸಕ್ತಿ ಅಲ್ಲಿ ಬರೀಬೇಕು ಅನ್ನೋ ಆಸಕ್ತಿ ಇತ್ತು, ಅದು ರಿಪೋರ್ಟ್ ಮಾಡ್ತಾಯಿದ್ದೆ.
ಹಾಂ
ವಿಧಾನಸಭೆಗೆ ರಿಪೋರ್ಟ್ ಮಾಡಿದ್ದೆ ನಾನು.
ಹಾಂ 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 ಸರ್.
ವಿಧಾನಸಭೆ, ವಿಧಾನ ಪರಿಷತ್ತು ಎಲ್ಲ ಕಡೆ. ಆಮೇಲೆ ಈ ಥರ ಸಮಾರಂಭಗಳಿಗೆ ಹೋಗ್ತಾಯಿದ್ದೆ, ಅಲ್ಲಿದ್ದೆಲ್ಲ ವರದಿ ಮಾಡ್ತಾಯಿದ್ದೆ ನಾನು ಪತ್ರಿಕೆಗಳಿಗೆ.
ಹಾಂ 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 ಹಾಂ
ಅದಾದಮೇಲೆ ನಮ್ಮ ತಂದೆ ತಾಯಿ ಸ್ವಲ್ಪ ಇದಾಗಿತ್ತು, ಅಲ್ಲಿ ಮಾರ್ನಿಂಗ್ ಎದ್ದು ರಾತ್ರಿ ಎಲ್ಲ ಹೋಗಬೇಕು, ನಾನು ಬೆಳಗ್ಗೆ ಆಗೆಲ್ಲ ಜಾಸ್ತಿ ಸಂಬಳನೂ ಇಲ್ಲ,
ಹ್ಞೂ ಹ್ಞೂ ನೈಟ್ ಶಿಫ್ಟ್ ಇರ್ತಿತ್ತು.
ನೈಟ್ ಶಿಫ್ಟ್ ಇರ್ತಾಯಿತ್ತು.
ಹ್ಞೂ
ನೈಟ್ ಶಿಫ್ಟ್ ಹೋಗೋದು ಬೇಡ ನೀನು, ಮುಂದೆ ಆರೋಗ್ಯ ಸರಿ ಇದಾಗುತ್ತೆ ಅಂತ ಹೇಳಿದರೆ ನಮ್ಮ ತಾಯಿ ತಂದೆ ತಾಯಿ.
ಹ್ಞೂ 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 ಹಾಂ ಸರ್.
ಹೀಗಾಗಿ ನಾನು ಅಲ್ಲಿ ಕಂಟಿನ್ಯೂ ಮಾಡಲಿಲ್ಲ, ಅದು ಬಿಟ್ಟುಬಿಟ್ಟೆ.
ಹಾಂ ಸರ್. ಹ್ಞೂ
ಆಮೇಲೆ ಮಧ್ಯೆ ಬೇರೆ ಪತ್ರಿಕೆಗಳಿಗೆ ಮತ್ತು ಬೇರೆ ಕೆಲಸಗಳಿಗೆ ಅಪ್ಲೈ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಆಗ ಎಲ್ ಐ ಸಿ ಜೀವ ವಿಮಾ ಕಾರ್ಪೊರೇಷನ್ದು ನನಗೆ ಒಂದು ಇಂಟರ್ವ್ಯೂ ಬಂತು ಉಡುಪಿಯಲ್ಲಿ, ಅದರಲ್ಲಿ ಸೆಲೆಕ್ಟ್ ಆದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೇ ಸಮಯದಲ್ಲಿ ಮೈಸೂರು ಇದು ಆಕಾಶವಾಣಿಯಲ್ಲಿ ವಾರ್ತಾ ಪ್ರಸಾರಕರ ಹುದ್ದೆ ಇದೆ ಅಂತ ಅದು ಬಂದಿತ್ತು.
ಹ್ಞೂ ಮೈಸೂರಲ್ಲಿ, ಮೈಸೂರು ಆಕಾಶವಾಣಿ ಕೇಂದ್ರದಲ್ಲಿ.
ಇಲ್ಲ, ಮೈಸೂರು ಆಕಾಶವಾಣಿ ಅಲ್ಲ, ಯಾವುದು ಇಂಥದ್ದು ಅಂತಿಲ್ಲ, ಬರೀ ಆಕಾಶವಾಣಿ ಕೇಂದ್ರದ ವಾರ್ತಾ ಪ್ರಸಾರಕ್ಕೆ ವಾರ್ತಾ ಪ್ರಸಾರಕರು ಬೇಕಾಗಿದ್ದಾರೆ ಅಂತ ಬಂತು.
ಹಾಂ, ಧಾರವಾಡ. ಹಾಂ, ಆಕಾಶವಾಣಿ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಹಾಂ ಹಾಂ ಆ್ಯಡ್ ಬಂತು ಪೇಪರಲ್ಲಿ. ಹಾಂ ಹಾಂ ಸರ್.
ಪೇಪರಲ್ಲಿ ಆಡ್ ಆ್ಯಡ್ ಬಂತು, ಅದಕ್ಕೆ ಅಪ್ಲೈ ಮಾಡಿದೆ.
ಹ್ಞೂ
ಆವಾಗ ನನ್ನನ್ನು ವಾರ್ತಾ ಪ್ರಸಾರದ ವಾರ್ತಾ ಇಂಟರ್ವ್ಯೂಕ್ಕೆ ಬಂತು ಬೆಂಗಳೂರಲ್ಲಿ, ಬೆಂಗಳೂರಲ್ಲಿ ಆಕಾಶವಾಣಿಯಲ್ಲಿ.
ಎಲ್ಲಿ ಇಂಟರ್ವ್ಯೂ ಆಗಿದ್ದು? ಬೆಂಗಳೂರಲ್ಲಿ. ಹಾಂ
ಆಗ ನಮಗೆ ಒಂದು ಕರೆ ಇದು ವಾರ್ತಾ ಇದು ಬರಬೇಕಾಗಿತ್ತು, ಎಸ್ಸೆ, ಅದರಲ್ಲಿ ಪ್ರಬಂಧ ಪ್ರಬಂಧ ಬರೆದು,
ಹಾಂ ಪ್ರಬಂಧ ಬರೀಬೇಕಿತ್ತು. ಹಾಂ ಹಾಂ ಯಾವ ವಿಷಯದ ಮೇಲೆ ಕೊಟ್ಟಿದ್ರು ಸರ್ ನಿಮಗೆ ನೆನಪಿದೆ?
ನನಗೆ ನೆನಪಿಲ್ಲ, ಒಂದು ಒಂದು ಪ್ರಬಂಧ.
ಹಾಂ, ಎಷ್ಟು ವರ್ಷದ ಹಿಂದೆ ಸರ್?
ಹಾಂ, ಅರವತ್ತು ಅರವತ್ತು ಅರವತ್ತೊಂದು ಇರ್ಬೋದು
ಎಷ್ಟು ವರ್ಷದಿಂದ ಸುಮಾರು? ಅರವತ್ತು ಅರವತ್ತೊಂದನೇ ಇಸ್ವಿಯಲ್ಲಿ. ಹಾಂ ಹಾಂ ಹ್ಞೂ
ಇಸ್ವಿಯಲ್ಲಿ ಅದನ್ನು ಬರೆದೆ. ಆಮೇಲೆ ಅದನ್ನು ಮೊದಲು ವಾರ್ತಾ ಪ್ರಸಾರ ಅದನ್ನು ಓದಬೇಕು.
ಹಾಂ ಹಾಂ
ಆಗ ದ ರಾ ಬೇಂದ್ರೆಯವರು ಮತ್ತು ಅವರೆಲ್ಲ ಇದ್ದರು, ಸೆಲೆಕ್ಷನ್ ಕಮಿಟಿಯಲ್ಲಿ ಇದ್ದರು.
ಸೆಲೆಕ್ಷನ್ ಕಮಿಟಿಯಲ್ಲಿ ದರಾ ಬೇಂದ್ರೆ ಅವರಿದ್ದರು. ಹಾಂ
ಅವರು ನಾವು ಓದೋದೆಲ್ಲ ಕೇಳಿ ಇಂಥವ್ರನ್ನ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಸೆಲೆಕ್ಟ್ ಆದವ್ರದ್ದು ಒಂದು ಯಾರ್ಯಾರು ಓದ್ತಾಯಿದ್ರು ಓದಿದ್ರು ಅವ್ರದ್ದೆಲ್ಲ ಒಂದು ಲಿಸ್ಟ್ ಹಾಕಿದರು.
ಹಾಂ ಹಾಂ ಹಾಂ
ಅದರಲ್ಲಿ ಅದು ಅವೆಲ್ಲ ನಮ್ಮನ್ನೆಲ್ಲ ಇದಕ್ಕೆ ಕರೆದಿದ್ರು, ಇಂಟ್ರ ಇದಕ್ಕೆ ರಿಟರ್ನ್ ಎಕ್ಸಾಮಿನೇಷನಿಗೆ.
ಹಾಂ
ರಿಟರ್ನ್ ಎಕ್ಸಾಮಿನೇಷನಲ್ಲಿ ನಮಗೆ ನಮ್ಮನ್ನು ಭಾಷಾಂತರ ಒಂದೇ translation English to Kannada ಭಾಷಾಂತರ ಮಾಡೋದು.
ಹಾಂ ಟ್ರಾನ್ಸ್ಲೇಷನ್ ಮಾಡೋದು, English to Kannada, Hindi to Kannada. ಹಾಂ
ನಾವು ಡೆಲ್ಲಿಲೆಲ್ಲ ಅದು ಮಾಡಿದ್ವಲ್ಲ ಭಾಷಾಂತರ, ಇಂಗ್ಲೀಷ್ ಟು ಕನ್ನಡ ಮಾಡೋದು.
ಹಾಂ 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 ಹಾಂ
ಆಮೇಲೆ ಕರೆಂಟ್ ಅಫೇರ್ಸು, ಜ ಜನರಲ್ ನಾಲೆಡ್ಜ್ ಏನಿದೆ ಅದೆಲ್ಲ ಅದೆಲ್ಲ ಕ್ವಶನ್ಸ್ ಎಲ್ಲ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಪಾಸಾದವ್ರನ್ನ ಫೈನಲ್ ಇಂಟರ್ವ್ಯೂಗೆ ಕರೆದ್ರು.
ಹ್ಞೂ
ಅದರಲ್ಲಿ ಇಂಟರ್ವ್ಯೂಲಿ ಇವರಿದ್ದರು, the Ra ಬೇಂದ್ರೆಯವರು, ಎಲ್ಲ ಪ್ರಮುಖ ಸಾಹಿತಿಗಳೆಲ್ಲ ಇದ್ದರು.
the Ra Bendre. ಹಾಂ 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 ಹಾಂ
ಈಗ ಮರ್ತೋಗ್ಬಿಟ್ಟಿದೆ, ಯಾರು ಎಷ್ಟೋ ವರ್ಷಗಳಾಗೋಯ್ತು. The Ra ಬೇಂದ್ರೆಯವರು ಇದ್ದರು.
ಹಾಂ ಹಾಂ ಏನು ಏನು ಕ್ವಶನ್ ಕೇಳಿದ್ರು ಸರ್ the Ra Bendre ಅವರು, ನೆನಪಿದೆ ಸರ್?
ಅದೊಂದು ಮಾತ್ರ ಜ್ಞಾಪಕ. ನಿಮಗೆ ಅದೇ ನೀವು ಕೇಳ್ತೀರ, ನಿಮ್ಗೆ ಯಾಕೆ ಅಷ್ಟು ಇಂಟ್ರೆಸ್ಟು ಇದರಲ್ಲಿ, ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಿ?
ಹಾಂ ಹಾಂ ಹಾಂ
ನಾನೆಲ್ಲ ಹೇಳಿದೆ, ಇಂತಿಂಥ ಕಡೆ ಕೆಲಸ ಮಾಡಿದ್ದೀನಿ, ವಾರ್ತಾ ಪ್ರಸಾರ ಇದು ಸಂಯುಕ್ತ ಕರ್ನಾಟಕದಲ್ಲಿ ಮಾಡಿದ್ದೀನಿ, ಆಮೇಲೆ ತಾಯ್ನಾಡು ಪತ್ರಿಕೆಯಲ್ಲಿ ಮಾಡಿದ್ದೀನಿ ಇದೆಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಅದೆಲ್ಲ ಹೇಳಿದೆ, ಅವರು ಭಾಳ ಸಂತೋಷ ಪಟ್ಕೊಂಡ್ರು.
ಹಾಂ ಹಾಂ
ಆಮೇಲೆ ಒಂದು ಲಿಸ್ಟ್ ಹಾಕಿದ್ರು, ಅದರಲ್ಲಿ ನನ್ನ ಸೆಲೆಕ್ಟ್ ಮಾಡಿದರು.
ಹಾಂ
ಸೆಲೆಕ್ಟ್ ಆದವ್ರದ್ದು ಈ ಇಂಟರ್ವ್ಯೂ ಮತ್ತು ರಿಟರ್ನ್ ಟೆಸ್ಟಲ್ಲಿ ಯಾರು ಪಾಸ್ ಮಾಡಿರ್ತಾರೆ ಅವ್ರದ್ದೆಲ್ಲ ಒಂದು ಲಿಸ್ಟ್ ಹಾಕಿದರು ಆಕಾಶವಾಣಿಯಲ್ಲಿ ಒಂದು.
ಹ್ಞೂ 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 ಎಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಹಾಕಿದ್ರು.
ನೆಕ್ಸ್ಟ್ ಡೇ ಒಂದು ನಾಲ್ಕೈದು ದಿವಸ ಬಿಟ್ಕೊಂಡು ಹಾಕಿದ್ರು.
ಹಾಂ ಸರ್.
ಆಮೇಲೆ ಹೋಗಿ ನೋಡ್ಕೊಂಡು ಬಂದೆ, ಅದ್ರಲ್ಲಿ ನನ್ನ ಹೆಸರಿತ್ತು.
ಹಾಂ ಸರ್.
ಆಮೇಲೆ ಹೋ ನನ್ನ ಡೆಲ್ಲಿಗೆ ಹಾಕಿದ್ರು.
ಹ್ಞೂ ಸರ್, ಅದಕ್ಕಿಂತ ಮೊದಲು ವಾರ್ತಾ ಪ್ರಸಾರನ ಓದಬೇಕಾದ್ರೆ ಏನೇನು ಮಾನದಂಡ ಇರ್ತದೆ?
ಡೆ
ಧ್ವನಿನೇ ಮಾನದಂಡವಾಗಿರ್ತದೆ, ನಿರರ್ಗಳತೆ.
ಧ್ವನಿ ಒಂದು ಫಸ್ಟು, ಆಮೇಲೆ ಕೆಲವೆಲ್ಲ ಟೈಮಿಗೆ ಸರಿಯಾಗಿ ಬರಬೇಕು, ಸರಿಯಾಗಿ ಮಾಡಬೇಕು, ನಿರರ್ಗಳತೆ ಇರಬೇಕು ಓದೋದರಲ್ಲಿ, ಮಧ್ಯೆ ನಿಲ್ಲಿಸಬಾರ್ದು.
ಹಾಂ ಹಾಂ ನಿರರ್ಗಳತೆ ಮತ್ತು ಹಾಂ ಓದೋದ್ರಲ್ಲಿ. ಹಾಂ
ಮಧ್ಯೆ ನಿಲ್ಲಿಸ್ಬಿಟ್ರೆ ಭಾಳ ಕ ಇದಾಗುತ್ತೆ. ಆಗ ಏನು ಬೇರೆ ತನ ಇರಲಿಲ್ಲ, ಆಗೆಲ್ಲ ಹಳೆ ಕಾಲದ ಮೈಕುಗಳು.
ಹೌದು. ಹಾಂ ಎಡಿಟಿಂಗ್ ಏನು ಇರುವುದಿಲ್ಲ ಆಗಿತ್ತು ಆಗಿನ ಕಾಲದಲ್ಲಿ.
ಎಡಿಟಿಂಗಲ್ಲಿ ರೈಟಿಂಗೇ ನಾವು ಭಾಷಾಂತರ ಮಾಡುವಾಗಲೇ ಎಡಿಟ್ ಮಾಡಿಬಿಡ್ತೀವಿ.
ಹಾಂ ಹಾಂ ಸರ್. ಅದು ನಿಮ್ಮ ಧ್ವನಿನೇ ಮಾನದಂಡ ಆಯಿತು, ಮತ್ತು ನಿಮ್ಮ ಜನರಲ್ ನಾಲೆಜು ಇವೆಲ್ಲ ಹಾಂ ಮಾನದಂಡ ಆಯಿತು.
ನಮ್ಮ ಧ್ವನಿ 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 ಮೊದಲು ಮೊದಲನ ಮಾನದಂಡ, ಪ್ರಮುಖ ಮಾನದಂಡ ಅದೇ.
ಸೊ ಹಾಂ ಸರ್, ಈಗ ಅಲ್ಲಿ ಸೆಲೆಕ್ಷನ್ ಆದ್ರಿ ನೀವು, ತದನಂತರ ನಿಮ್ಮ ಹಾಂ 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 ಡೆಲ್ಲಿಗೆ ಹೋಗ್ಲಿಕ್ಕೆ ಒಪ್ಪ ಒಪ್ ಒಪ್ಪಿದ್ರೆ ಮನೆಯಲ್ಲಿ?
ಆಮೇಲೆ ನನ್ನ ಡೆಲ್ಲಿಗೆ ಹಾಕಿದ್ರು. ನಾನು ನಾನು ಡೆಲ್ಲಿಗೆ ಫಸ್ಟ್ ಟೈಮು ಹೋಗಿ ಹೋಗು ನಮ್ಮ ಮನೇಲಿ ಒಪ್ತಾ ಇರಲಿಲ್ಲ, ಆದರೂ ಕೂಡ ನಾನು ಹೋಗ್ತೀನಿ ಅಂತ ಗಲಾಟೆ ಮಾಡಿ ಹೊರಟುಬಿಟ್ಟೆ.
ಹಾಂ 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 ಅಲ್ಲ, ಫಸ್ಟ್ ಟೈಮ್ ಅಲ್ಲ ಡೆಲ್ಲಿಗೆ?
ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿ ಹೇಳಿದ್ರು, ನೀವು ಅಷ್ಟು ದೂರ ಹೋಗಿ ಒಬ್ಬನೇ ಇರಬೇಕು, ಅದೆಲ್ಲ ಬೇಡ, ನೀವು ಸುಮ್ಮನೆ ಬೆಂಗ್ ಇಲ್ಲಿ ಉಡುಪಿಲೂ ಸೆಲೆಕ್ಟ್ ಆಗಿದ್ದೆ ನಾನು, ಆ ಜೀವ ವಿಮಾ ಕಾರ್ಪೊರೇಷನ್ ಎಲ್ I ಸಿಲಿ.
ಹಾಂ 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 ಎಲ್ I ಸಿಯಲ್ಲಿ. ಓ, ಅಲ್ಲಿ ಸೆಲೆಕ್ಷನ್ ಆದರೆ ನೀವು ಸಿಗೋದಿಲ್ಲ ಆಗಿದ್ರೆ ನಮಗೆ.
ಅಲ್ಲಿ ಅದು ಮತ್ತು ಎರಡೂ ಸಿಕ್ಕಿತು ನನಗೆ.
ಹಾಂ ಹಾಂ
ಇದು ಇದಕ್ಕೆ ಇದಕ್ಕೆ ಹೋಗು ಎಲ್ ಐ ಸಿಗೆ ಅಂತ, ನನಗೆ ಆಗಲ್ಲ ಅಂತ ಹೇಳಿದೆ.
ಹ್ಞೂ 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 ನಿಮಗೆ ಇಂಟ್ರೆಸ್ಟ್, ಆಸಕ್ತಿ ಎಲ್ಲಿತ್ತು ಅಲ್ಲೇ ನಿಮ್ಗೆ ದೇವರು.
ನನಗೆ ಅಷ್ಟು ಇಷ್ಟ ಇರಲಿಲ್ಲ ಅದಕ್ಕೆ. ನನಗೆ ಅಲ್ಲಿ ನಾನು ಅಲ್ಲೇ ಹೋಗ್ತೀನಿ, ಡೆಲ್ಲಿಗೆ ಹೋಗ್ತೀನಿ ಅಂತಂದೆ.
ಹಾಂ, ಅದೇ ಹಾಂ ನೋಡಿ ಅಲ್ಲಿ
ಡೆಲ್ಲಿಗೆ ಹೋಗಿ ಅಲ್ಲಿದ್ದೆ.
ಅವಾಗ ಮದುವೆ ಆಗಿದ್ರು ಸರ್?
ಆಗ ಇನ್ನೂ ಮದುವೆ ಆಗಿರಲಿಲ್ಲ ನನಗೆ.
ಇಲ್ಲ ಇಲ್ಲ.
ನನಗೆ ಅರವತ್ತ್ನಾಲ್ಕನೇ ಅರವತ್ತ್ನಾಲ್ಕನೇ ಇಸ್ವಿಯಲ್ಲಿ ಮದುವೆ ಆಯಿತು ನನಗೆ.
ಹಾಂ, ಅವಾಗ ಅವಾಗ ಏಜ್ ಎಷ್ಟಾಗಿತ್ತು ಸರ್? ಹಾಂ, ಅವಾಗ ಏಜ್ ಎಷ್ಟಾಗಿತ್ತು ಸರ್ ನಿಮಗೆ ಸೆಲೆಕ್ಷನ್ ಆದಾಗ?
ಆಗ ಮೂವತ್ತಾರನೇ ಇಸ್ವಿಯಲ್ಲಿ ನಾನು ಹುಟ್ಟಿದ್ದು.
ಹಾಂ
ಅಂದರೆ
ಇಪ್ಪತ್ತೆಂಟು ವರ್ಷ
ಇಪ್ಪತ್ತೆಂಟು ವರ್ಷ.
ಹಾಂ, ಸೆಲೆಕ್ಷನ್ ಆಗಿದ್ದು ಅರವತ್ತೆರಡರಲ್ಲಿ ಮೇಡಮ?
ಇಪ್ಪತ್ತೇಳು ಇಪ್ಪತ್ತೆಂಟು. ಇಲ್ಲ ಇಲ್ಲ, ಅರವತ್ತು ಮುಗಿದ್ಮೇಲೆ ಅರವತ್ತೊಂದರಲ್ಲೇ ಹೊರ್ಟೋಗಿ, ಅರವತ್ತಕ್ಕೆ ಲಾಸ್ಟಲ್ಲಿ ಹೊರ್ಟೋಗಿದ್ದು.
ಅರವತ್ತು ಅರವತ್ತೊಂದರಲ್ಲಿ ಸರ್,
ಅರವತ್ತೊಂದು ಅಂದರೆ ಇಪ್ಪತ್ತೈದು, ಇಪ್ ಇಪ್ಪತ್ನಾಲ್ಕು ಇಪ್ಪತ್ತು ಹಾಂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ನಿಮ್ಗೆ ಜಾಬ್ ಸಿಕ್ತು.
ಅರವತ್ನಾಲ್ಕರಲ್ಲಿ ಅರವತ್ನಾಲ್ಕನೇ ಇಸ್ವಿ ನಮ್ಮ ಮದುವೆ ಆಗಿದ್ದು. ಇಪ್ಪತ್ತೈದು ಜಾಸ್ತಿ ಅಲ್ಲೇ ಇದ್ದೆ.
ಹಾಂ, ಆನಂತರ ಇಲ್ಲಿಂದ
ಆಮೇಲೆ ಡೆಲ್ಲಿಲೇ ಕಡೆಯವರೆಗೂ.
ಮೂವತ್ತೈದು ವರ್ಷ.
ನಿಮಗೇನು ಅಂಜಿಕೆ ಇರಲಿಲ್ಲ? ಹೊಸ ಸ್ಥಳ, ಹೊಸ ಭಾಷೆ, ಕನ್ನಡ ಯಾರಿಗೆ ಬರಲ್ಲ ನಿಮ್ಗೆ.
ಹೊಸ ಸ್ಥಳ ಅಂತ ಏನಿರಲಿಲ್ಲ. ರಾಮಕೃಷ್ಣ ಇದ್ದರು ಆಗ.
ಆವಾಗ ನಿಮ್ಗೆ ಹಿಂದಿ ಬರ್ತಿತ್ತಾ?
ನಮಗೆ ಸುಮಾರು ಬರ್ತಿತ್ತು, ಅಷ್ಟು ತುಂಬ ಚೆನ್ನಾಗಿ ಬರ್ತಾ ಇರಲಿಲ್ಲ, ಮತ್ತು ಮ್ಯಾನೇಜ್ ಮಾಡೋಷ್ಟು ಬರ್ತಾಯಿತ್ತು.
ಹ್ಞೂ ಹಾಂ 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 ಹಾಂ
ಹಾಗೆ ಮಾಡಿ
ಫಸ್ಟ್ ಹೋದಾಗ ಏನು ಅನಿಸ್ತು? ಫಸ್ಟ್ ನೀವು ಯಾವುದ್ರ ಮೂಲಕ, ಟ್ರೈನ್ ಮೂಲಕ ಹೋದ್ರಿ?
ಟ್ರೈನಲ್ಲಿ ಹೋದೆ.
ಹಾಂ, ಯಾರಿದ್ದರು?
ನಮ್ಮ ಜೊತೆಗೆ ಇನ್ನೊಬ್ಬರು ಬಂದಿದ್ದರು. ನಮ್ಮ ಜೊತೆ ನಮ್ಮ ಫ್ರೆಂಡ್ ಒಬ್ಬರು ಶೇಷಗಿರಿರಾವ್ ಅಂತಿದ್ದರು, ಅವರಿದ್ದರು, ಅವರು ಬಂದಿದ್ದರು.
ಹಾಂ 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 ಸರ್.
ಅವ್ರ ಜೊತೆಗೆ ಅವರಿಬ್ಬರು ಆಮೇಲೆ ಹೋಗಿ ಡೆಲ್ಲಿ ತಲುಪಿದ ತಕ್ಷಣ ಒಂದು ಹೋಟ್ಲಿಗೆ ಹೋಗಿ ಆ ಹೋಟ್ಲಲ್ಲಿ ತಂಗಿದ್ದು, ಒಂದು ರೂಮ್ ಮಾಡಿಕೊಂಡು.
ಹಾಂ ಹಾಂ, ರೂಮ್ ಮಾಡಿ
ಆಮೇಲೆ ನೆಕ್ಸ್ಟ್ ಡೇ ರಿಪೋರ್ಟ್ ಮಾಡಿಕೊಂಡೆ ನಾನು ಆಕಾಶವಾಣಿಗೆ ಹೋಗಿ.
ಹಾಂ ಡೆಲ್ಲಿ ಆಕಾಶವಾಣಿಲಿ.
ಆಮೇಲೆ ಅವರು ರಾಮಕೃಷ್ಣ ಅಂತ ಇದ್ದಾರೆ, ಅಲ್ಲೊಂದು ಮೆಸ್ ಇದೆ, ಅಲ್ಲಿ ಸೇರ್ಕೊ ನೀನು ಅಂಥೇಳಿ ಅಲ್ಲಿ ನನ್ನ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹಾಂ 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 ಹಾಂ
ಸರ್, ನಮ್ಮ ಕನ್ನಡ ವಿಭಾಗಕ್ಕೆ ಬಂದಿದ್ದಾರೆ ಇವರು, ರಂಗರಾವ್ ಅಂತ,
ಹಾಂ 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 ಹಾಂ
ಇಲ್ಲಿ ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಇರಲಿಕ್ಕೆ.
ಉಳಿಲಿಕ್ಕೆ ವಸತಿ.
ವಸತಿ ಕೊಟ್ಟರು ವಸತಿ ಕೊಟ್ಟರು ಊಟ ತಿಂಡಿ ಎಲ್ಲ ಅಲ್ಲೇ ಆಗೋದು.
ಹಾಂ ಹಾಂ ಅಂದರೆ ಕನ್ನಡ ವಿಭಾಗದವರೆಲ್ಲ ಅಲ್ಲಿರ್ತಿದ್ರು.
ಕನ್ನಡ ವಿಭಾಗದವರಲ್ಲ, ನಾನು ನನ್ನ ಹೇಳಿದ್ರು ಅವರು.
ಹಾಂ ಹಾಂ,
ಅದು ನನಗೆ ನನಗೆ ಒಂದು ಜಾಗ ಸಿಕ್ಕಿತ್ತು, ಅವಕಾಶ ಕೊಟ್ಟರು.
ಅವಕಾಶ ಮಾಡಿಕೊಟ್ರು.
ಊಟ ತಿಂಡಿ ಎಲ್ಲ ಅಲ್ಲೇ ಆಗ್ತಾಯಿತ್ತು.
ಹ್ಞೂ
ಹಾಗೆ ಸುಮಾರು ಇದ್ದೆ, ಮದುವೆ ಆಗೋವರೆಗೂ ಅಲ್ಲೇ ಹೆಚ್ಚು ಕಡಿಮೆ ಅಲ್ಲೇ ಊಟ ಮಾಡ್ತಿದ್ದೆ.
ಹಾಂ, ಫಸ್ಟು ಹೋದಾಗ ಏನಾಯ್ತು?
ಆಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಸಿ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕರು, ನಮ್ಮ ಹಳೆ ಫ್ರೆಂಡು.
ಫಸ್ಟ್ ಹೋದಾಗ? ಹಾಂ ಹಾಂ
ಅವರು ನಾನು ನೀನು ಜೊತೆಗಿರೋಣ ಅಂತ ಹೇಳಿ ಒಂದು ರೂಮ್ ಮಾಡಿಕೊಂಡ್ರು ಡೆಲ್ಲಿಯಲ್ಲಿ.
ಹಾಂ ಸರ್. ಹಾಂ ಸರ್.
ಆ ಡೆಲ್ಲಿಯಲ್ಲಿ ನಾನು ಅವರಿಬ್ಬರು ಜೊತೆಗಿದ್ವು.
ಹಾಂ,
ಅವರಿದ್ದರಿಂದ ನನಗೆ ಅಷ್ಟು ಬೇಸರ ಬೇಸರ ಅನ್ನಿಸ್ಲಿಲ್ಲ.
ಫಸ್ಟಿಗೆ ನೀವು ಆಕಾಶವಾಣಿಗೆ ಜಾಯಿನ್ ಮಾ ಜಾಯ್ನ್ ಆಗ್ಲಿಕ್ಕೆ ಹೋದ್ರಿ, ಇಲ್ಲಿಂದ ಅಪಾಯಿಂಟ್ಮೆಂಟ್ ಲೆಟ್ರ್ ತೊಗೊಂಡು.
ಇಟ್ಕೊಂಡು ಹೋದೆ.
ಹ್ಞೂ
ಆಮೇಲೆ ರಾಮಕೃಷ್ಣ ಅನ್ನೋರು ಆವಾಗ ಇನ್ಚಾರ್ಜ್ ಆಗಿದ್ದರು ಅಲ್ಲಿ.
ಹಾಂ
ಎಮ್ ಕೆ ಸುಬ್ರಾವ್ ಅಂತ ಒಬ್ಬರು ಹಳಬರು, ತುಂಬ ನೀವು ಕೇಳಿದ್ದೀರೋ ಇಲ್ಲೋ ಗೊತ್ತಿಲ್ಲ, ತುಂಬ ಹಳಬರವರು.
ಹಾಂ ಹಾಂ ಸರ್. ಹಾಂ sir.
M K Subbarao, V Nagarajarao ಅಂತಿದ್ದರು, ಅವರೆಲ್ಲ ಇದ್ದರು ಅವರು.
ಹಾಂ ಹಾಂ ಸರ್.
ಆಗ ಅವರು ಇದ್ದಾಗ ನಾನು ಹೋದೆ ನನ್ನ ಕನ್ನಡ ವಿಭಾಗದಲ್ಲಿ.
ಕನ್ನಡ ವಿಭಾಗದಲ್ಲಿ. ಹಾಂ
ಆಗ ನಾನು ಅಲ್ಲೇ ರಿಪೋರ್ಟ್ ಮಾಡಿಕೊಂಡೆ ನಾನು.
ಹಾಂ,
ಆಮೇಲೆ ಗ್ರ್ಯಾಜುವಲಿ ನನ್ನನ್ನು ಓದ್ಸೋಕ್ಕೆ ಶುರು ಮಾಡಿದ್ರು.
ಅಂದರೆ ಟ್ರೈನಿಂಗ್ ಮಾಡಿ ಟ್ರೈನಪ್ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಒಂದೆರಡು ದಿವಸ ಓದಿಸಿದ್ರು ಹಾಗೆ, ಅದೇ ಒಂಥರ ಅಭ್ಯಾಸ ಆಗಲಿ ಅಂತ ಒಂದೆರಡು ಮೂರು ದಿವಸ ಓದಿಸಿದ ಮೇಲೆ ಅಲ್ಲ ಇದಕ್ಕೆ ಹಾಕಿದ್ರು.
ಹಾಂ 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 ಓ,
ಓದ ವಾರ್ತಾ ವಾರ್ತಾ ವಾಚಕರಾಗಿ ಸೇರಿಸಿದ್ರು.
ನೇರವಾಗಿ ನಿಮಗೆ ಹಾಂ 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 ಎರಡು ಮೂರು ದಿನ ನಂತರ ನೇರವಾಗಿ ಕೊಟ್ಟರು ನಿಮಗೆ.
ಅಲ್ಲಿ ಮೇಲೆ ಹೋಗಿ ನಮ್ಮ ಡೈರೆಕ್ಟ್ರ್ ಒಬ್ಬರಿದ್ದರು, ಅವರ ಪರ್ಮಿಷನ್ ತೊಗೊಂಡು ಇವರು ಹೊಸ್ದಾಗಿ ಬಂದಿದ್ದಾರೆ, ನಾಳೆಯಿಂದ ಇವರು ಓದ್ತಾರೆ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರ ಅವಕಾಶ ಕೊಟ್ಟರು ನನಗೆ ಓದೋಕ್ಕೆ.
ಬೆಳಿಗ್ಗಿಂದು ಓದಿದ್ರಿ ಫಸ್ಟ್ ಸ್ಟಾರ್ಟ್?
ಬೆಳಗ್ಗೆ ಇಲ್ಲ, ಮಧ್ಯಾಹ್ನದ್ದು ಓದಿದೆ.
ಫಸ್ಟಿಗೆ ಓದೋದು ಮಧ್ಯಾಹ್ನದ್ದು ಒಂದು ಹತ್ತಕ್ಕೆ ಬರ್ತಿತ್ತಲ್ಲ ಸರ್?
ಆಮೇಲೆ ಬೆಳಗ್ಗೆ ಮಧ್ಯಾಹ್ನದ ಒಂದು ಹತ್ತಕ್ಕೆ ಬಂದು ಒಂದು ಹತ್ತರಿಂದ ಒಂದು ಇಪ್ಪತ್ತು ಅದಕ್ಕೆ ಬಂದೆ, ಅದು ಓದಿದೆ.
ಹಾಂ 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 ಅದು ಓದಿದ್ರಿ. ಹಾಂ,
ಅದಾದಮೇಲೆ ಬೆಳಗ್ಗೆ ಸಾಯಂಕಾಲ ಎಲ್ಲ ಹಾಕಿದ್ರು.
ಅವಾಗ ಏನು ಏನು ಅನಿಸ್ತು ನಿಮಗೆ ಫಸ್ಟ್ ಟೈಮ್ ಅದು ಓದಿದ್ದು?
ನನಗೆ ತುಂಬ ಹಿಡಿಸ್ತು ಅದಕ್ಕಿಂತ.
ಕಾನ್ಫಿಡೆನ್ಸ್ ಬಂತು ಹಂಗೆ?
ಅವರು ನಮ್ಮ ಕಲೀಗ್ಸ್ ಆಗಿದ್ದರಲ್ಲ, ಸಹ ಸಹೋದ್ಯೋಗಿಗಳು, ಅವರು ನನ್ನ ತುಂಬ ಎನ್ಕರೇಜ್ ಮಾಡಿದ್ರು.
ಹಾಂ ಸರ್. ಹಾಂ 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 ಚೆನ್ನಾಗಿ ಓದ್ತೀರಿ.
ಬೆನ್ನು ತಟ್ಟಿ ತುಂಬ ಚೆನ್ನಾಗಿತ್ತು, ಮೊದಲನೇ ಸಲ ಅಂತ ಅನಿಸ್ಲಿಲ್ಲ, ಚೆನ್ನಾಗಿ ಓದ್ತೀರಿ, ಓದಿ ಮುಂದೆ ಅಂತ ಹೇಳಿದ್ರು.
ಹಾಂ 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 ಮೊದಲು ಓದಿದ್ದು ಒಂದು ಹತ್ತರ ಒಂದು ನ್ಯೂಸ್. ಹಾಂ ಹಾಂ
ಮೊದಲು ಅದು ಮೊದಲು ಒಂದು ಹತ್ತಿರದ ನ್ಯೂಸ್ ಫಸ್ಟು, ಆಮೇಲೆ ಬೆಳಗ್ಗೆ ಮತ್ತು ಸಂಜೆ.
ಹಾಂ ಹಾಂ ಹ್ಞೂ ಹ್ಞೂ
ಬೆಳಗ್ಗೆ ಏಳು ಮೂವತ್ತು, ಆಗೆಲ್ಲ ಹದಿನೈದು ನಿಮಿಷದ ಬುಲೆಟಿನ್ ಇತ್ತು ನಾವು ಸೇರಿದಾಗ, ಹದಿನೈದು ದಿವಸ ಹದಿನೈದು ನಿಮಿಷ.
ಹಾಂ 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 ಸರ್. ಹಾಂ ಸರ್.
ಆಮೇಲೆ ಅದು ಐದು ನಿಮಿಷ ಕಡಿಮೆ ಮಾಡಿ ಹತ್ತು ನಿಮಿಷಕ್ಕೆ ಇಳಿಸಿದ್ರು.
ಹಾಂ ಹಾಂ
ಹತ್ತು ನಿಮಿಷದಲ್ಲಿ ಇಡೀ ಎಲ್ಲ ಬುಲೆಟಿನ್ ಓದಬೇಕು ಅಂತ.
ಪ್ರಾದೇಶಿಕ, ದೇಶ, ರಾಜ್ಯ, ದೇಶ, ವಿದೇಶ.
ಪ್ರಾದೇಶಿಕ ಎಲ್ಲ ಪ್ರದೇಶ ಸಮಾಚಾರ ಅಂತಂದರೆ ನಾವು ಫೋನ್ ಮಾಡಿ ತಿಳ್ಕೊತಾಯಿದ್ವು, ಇಲ್ಲಿದೆ ಕರ್ನಾಟಕದ್ದು ಏನು ನ್ಯೂಸ್ ಇದೆ, ಆಗ ಅವ್ರು ಹೇಳೋರು ಫೋನಲ್ಲಿ.
ಹ್ಞೂ ಹಾಂ ಸರ್. ಹಾಂ ಹಾಂ ಓ, ಫೋನ್ ಮಾಡ್ತಿದ್ರಿ ಅಲ್ಲಿ ಕರ್ನಾಟಕದ ನ್ಯೂಸಿಗಾಗಿ ಇಲ್ಲಿ ಫೋನ್ ಮಾಡ್ತೀರಿ ಬೆಂಗಳೂರಿಗೆ?
ಫೋನ್ ಮಾಡ್ತಿದ್ವು, ಕನ್ನಡ ಫೋನ್ ಮಾಡ್ತಿದ್ವು, ಬೆಂಗಳೂರು ಫೋನ್ ಮಾಡ್ತಿದ್ವು, ಬೆಂಗಳೂರು ಪ್ರಾದೇಶಿಕ ನಿಲಯಕ್ಕೆ, ಅಂದರೆ ಆಕಾಶವಾಣಿಗೆ ಕೇಂದ್ರಕ್ಕೆ.
ಹಾಂ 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 ಕರ್ನಾಟಕದ ಪ್ರದೇಶ ನ್ಯೂಸ್.
ಅವರು ಎಲ್ಲ ಹೇಳೋರು ಇಂತಿಂಥದ್ದು ಆಗಿದೆ, ಇದ್ರದ್ದೆಲ್ಲ ಆಕಾ ಇದ್ರದ್ದು ವಿಧಾನಸಭಾ ಸ ಅಧಿವೇಶನದ್ದೆಲ್ಲ ಹೇಳೋರು ಅವರು.
ಹ್ಞೂ ಹಾಂ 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 ಸರ್. ಹಾಂ ಸರ್.
ಅದನ್ನು ನಾನು ಅದನ್ನು ನಾವು ಕೆಲವು ಅವರೇ ಬರೆಯೋರು, ಕೆಲವರು ಕೆಲವು ಸಾರಿ ಪಿ ಟಿ ಐಲಿ ರೈಟರಲ್ಲಿ ಬರೋದು news.
ಕೊಡ್ತಾಯಿದ್ರು. ಹ್ಞೂ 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 ಪಿ ಟಿ I ಮತ್ತು ರೈಟರಲ್ಲಿ ಬರ್ತದೆ.
U U U N I ಅಂತಿತ್ತು, United News of India.
U N I. ಹಾಂ ಹಾಂ
ಅವರು ಬರೆದು ಕಳಿಸೋ ಇದ್ರಲ್ಲಿ ಬರೋದು ಟೆಲಿಪ್ರಿಂಟ್ರಲ್ಲಿ ಒಂದೊಂದು ಸರಿ ಕನ್ನಡ ನ್ಯೂಸು, ಒಂದೊಂದು ಸರಿ ನಾವೇ ಫೋನ್ ಮಾಡಿ ತಿಳ್ಕೊತಾಯಿದ್ವು ಕನ್ನಡ ನ್ಯೂಸು ಏನಿದೆ, ಕನ್ನಡ ಬ ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ ಅದನ್ನೆಲ್ಲ ತೊಗೊಂಡು ನಾವು ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ವು.
ಹಾಂ ಹಾಂ ತಿಳ್ಕೊಳ್ತಾ ಇದ್ರಿ. ಹಾಂ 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 ಸರ್. ಆಮೇಲೆ ಸಂಜೆ ಎಷ್ಟು ಗಂಟೆಗೆ ಓದ್ತಾ ಇದ್ರಿ?
ಸಂಜೆ ಏಳು ಮೂವತ್ತೈದು ಅಂದರೆ ನಾವು ಐದು ಗಂಟೆಗೆ ಇರಬೇಕಲ್ಲಿ, ಐದು ಗಂಟೆಗೆ ಇರ್ಬೇಕು, ನಾಲ್ಕೂವರೆ ಐದು ಗಂಟೆಗೆ ಇರ್ತಿದ್ವು ಅಲ್ಲಿ.
ಐದು ಗಂಟೆಗೆ ಪ್ರಿಪೇರ್ ಆಗಿರಬೇಕು. ಹಾಂ ಹಾಂ ಹಾಂ
ಐದು ಗಂಟೆಗೆ ಐದರಿಂದ ನಾವು ಪೇಜಸ್ ಬರೋದು, ಇಂಗ್ಲೀಷಲ್ಲಿ ಬರೋದು ಎಲ್ಲ.
ಹ್ಞೂ
ಮತ್ತು ಪ್ರತಿಯೊಂದು ಒಂದು ಇಂಗ್ಲಿ ನಾವು ಹೋಗೋತ್ತೆ ಬರೋದು, ನಾವು ಹೋದ ತಕ್ಷಣವೇ ಬರೋದು ಐದು ಗಂಟೆಗೆ, ಐದು ಐದು ಹತ್ತಕ್ಕೆ ಒಂದು ಫಸ್ಟ್ ಬರೋದು.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದು ಏಳು ಎಂಟು ಪೇಜಸ್ ಬರೋದು.
ಹ್ಞೂ
ಆಮೇಲೆ ಕಡೆಗೆ ಕಡೆ ಕಡೆಗೆ ಲೇಟೆಸ್ಟ್ ನ್ಯೂಸ್ ಬರೋದು, ಕೆಲವೆಲ್ಲ ಲೇಟೆಸ್ಟ್ ಲೇಟೆಸ್ಟ್ ಇರುತ್ತಲ್ಲ ಅದು ಬರೋದು.
ಹ್ಞೂ how ಹೌದೌದು.
ಅದೆಲ್ಲ ಬಂದಾಗ ನಾವು ಎಲ್ಲ ಎಲ್ಲ ಟ್ರಾನ್ಸ್ಲೇಟ್ ಮಾಡಿ ತಕ್ಷಣ ಓದಬೇಕು ಅದನ್ನು.
ಟ್ರಾನ್ಸ್ಲೇಟ್ ನೀವೇ ಮಾಡ್ತಿದ್ರಿ? ಹಾಂ, ನೀವೇ ಟ್ರಾನ್ಸ್ಲೇಟ್ ಮಾಡಿ ನೀವೇ ಓದಬೇಕು.
ನಾವೇ ಟ್ರಾನ್ಸ್ಲೇಟ್ ಮಾಡಿ ಟ್ರಾ I am three in one.
ಹಾಂ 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 ತ್ರೀ ಇನ್ ಒನ್ ಅಂದರೆ?
Three in one ಅಂದರೆ ಟ್ರಾನ್ಸ್ಲೇಟರ್, ಎಡಿಟರ್, ಟ್ರಾನ್ಸ್ಲೇಟರ್, news reader news reader ಎರಡು ಮೂರು.
ಹಾಂ ಹಾಂ ಓ, ಎಡಿಟರು ನೀವೇ. ಹಾಂ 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 ಮೂರು. ಹಾಂ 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 ಒಂದೇ ಕೆಲಸ ನೀವು ಮಾಡಬೇಕಾಗ್ತದೆ.
ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ, ಜನ ಜನಸಾಮಾನ್ಯರಿಗೆ ಗೊತ್ತಿಲ್ಲ ಅದು ಕೇಳೋರಿಗೆ.
ಹಾಂ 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 ಹಾಂ.
ನಾವೇನು ಮಾಡ್ತೀವಿ ಅಲ್ಲಿ.
ಈಗೆಲ್ಲ ಬೇರೆ ಬೇರೆ ಇದ್ದಾವೆ.
ಈಗೆಲ್ಲ ಇಲ್ಲಿ ಈಗ ಇದಕ್ಕೆ ಬಂದ್ಬಿಡ್ತಲ್ಲ, ಅಂದರೆ ಇದಕ್ಕೆ ಬಂತು ಕರ್ನಾಟಕದ ಆಕಾಶವಾಣಿಗೆ ಬಂದುಬಿಡ್ತಿದೆ ಎಲ್ಲ, ಪ್ರಾದೇಶಿಕ ಕೇಂದ್ರಕ್ಕೆ ಬಂದ್ಬಿಟ್ಟಿದೆ ಈಗ.
ನ್ಯೂಸ್ ರೀಡರ್ ಒಬ್ಬರು, ಎಡಿಟರ್ ಒಬ್ಬರು. ಹೌದು ಹೌದು. ಹಾಂ, ಮೊದಲಿಂದ ಮೊದಲು ಡೆಲ್ಲಿಂದ ಇದು ಮಾಡ್ತಿದ್ರಿ ಬ್ರಾಡ್ಕಾಸ್ಟ್, ಈಗ ಬೆಂಗಳೂರಿಗೆ ಬಂತು.
ಮುಂಚೆ ಡೆಲ್ಲಿಯಿಂದ ನಾವು ನಾವು ಡೆಲ್ಲಿಯಿಂದ ಬ್ರಾಡ್ಕಾಸ್ಟ್ ಮಾಡ್ತಿದ್ವು. ಇಲ್ಲಿ ಪ್ರದೇ ಪ್ರದೇಶ ಸಮಾಚಾರವೂ ಇತ್ತು ಇಲ್ಲಿ.
ಹಾಂ,
ನಮ್ಮ ನ್ಯಾಷನಲ್ ಬುಲೆಟಿನೆಲ್ಲ ನಾವು ಡೆಲ್ಲಿಯಿಂದ ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ವು.
ಮೊದಲು ನ್ಯಾಷನಲ್ ಅದೇ ವಾರ್ತೆಗಳು ಮಾತ್ರ ಡೆಲ್ಲಿಂದನೇ ಪ್ರಸಾರಣ ಆಗ್ತಿತ್ತು.
ನಮ್ಮದು ನ್ಯಾಷನಲ್ ರಾಷ್ಟ್ರೀಯ ಪ್ರಸಾರಣ ಆಗ್ತಿತ್ತು.
ಈಗೆಲ್ಲ ಬೆಂಗಳೂರಿಗೆ ಬಂದಿದೆ ವಾರ್ತೆಗಳೆಲ್ಲ.
ಈಗೆಲ್ಲ ಬೆಂಗಳೂರಿಗೆ ಬಂದು ಮಾತುಗಳು ಬೆಂಗಳೂರಿಗೆ ಬಂದು
ಆನಂತರ ಬೆಳಿಗ್ಗೆ ನೀವು ಏಳು ಮೂವತ್ತೈದಕ್ಕೆ ವಾರ್ತಾ ಪ್ರಸಾರ.
ಬೆಳಗ್ಗೆ ಏಳು ಮೂವತ್ತೈದಕ್ಕೆ ಅಂದರೆ ಐದು ಗಂಟೆಗೆ ಇರ್ತಿದ್ವು ನಾವು.
ಹಾಂ, ಹೆಂಗೆ ರೆಡಿ ಆಗ್ತಿದ್ರಿ?
ನಾವು ನಾಲ್ಕೂವರೆಗೆ ನಮ್ಮ ಆಫೀಸ್ ಕಾರ್ ಬರೋದು, ಆಕಾಶವಾಣಿಯಿಂದ ಕಾರ್ ಬರೋದು, ಕಾರು ಕಾರಲ್ಲಿ ಕೂತ್ಕೊಂಡು ಬರ್ತೆ ಪಿಕಪ್ ಮಾಡಲಿಕ್ಕೆ.
ಹಾಂ, ಕಾರ್ ಬರ್ತಿತ್ತು. ಹಾಂ ಹಾಂ, ನಿಮ್ಗೆ ಪಿಕಪ್ ಮಾಡಲಿಕ್ಕೆ. ಹಾಂ ಹಾಂ
ಅಲ್ಲಿಂದ ಕ ನಮ್ಮನ್ನು ಪಿಕಪ್ ಮಾಡಿಕೊಂಡು ಬರೋದು.
ಹಾಂ.
ಐದು ಗಂಟೆ ಹೊತ್ತಿಗೆ ಇರ್ತಿದ್ವು ನಾವು ಆಕಾಶವಾಣಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಐದು ಗಂಟೆಗೆ ಅಂದರೆ ಮೂರು ಗಂಟೆ ಮೂರುವರೆಗೆ ಎದ್ದಿರ್ತೀರಿ ನೀವು, ರೆಡಿ ಹಾಕ್ಕೊಂಡು.
ಮೂರುವರೆ ನಾಲ್ಕು ಗಂಟೆಗೆ ನಾನು ನಮ್ಮ ಕಾರು ನಮ್ಮ ಮನೆ ಹೊತ್ತು ಬರೋ ಹೊತ್ತಿಗೆ ನಾಲ್ಕು ನಾಲ್ಕು ಕಾಲಾಗಿರೋದು.
ಹಾಂ ಹಾಂ
ನಮ್ಮ ಮನೆಯಿಂದ ನಾನು ಲೋಧಿ ಕಾಲೋನಿಯಲ್ಲಿ ಇದ್ದಿದ್ದು, ಲೋಧಿ ಕಾಲೋನಿ ಅಂತಿದೆ ಅಲ್ಲಿ ಡೆಲ್ಲಿಯಲ್ಲಿ.
ಹಾಂ ಹಾಂ, ಡೆಲ್ಲಿಯಲ್ಲಿ. ಹಾಂ ಹಾಂ, ಬಂದ್ಕೊಂಡು ಬೆಳಿ ಅಲ್ಲಿ ಐದು ಗಂಟೆಗೆ ಹೋಗಿರ್ತೀರಿ ಅವು.
ಅಲ್ಲಿಂದ ಹೋಗ್ತಾಯಿದ್ದೆ. ಅಲ್ಲಿ ಐದು ಗಂಟೆಗೆ ಇರ್ತಿದ್ದೆ.
ಹಾಂ
ಇದ್ದರೆ ಪೇಜಸ್ ಬಂದಿರೋದು ಆಗ ಅಷ್ಟೊತ್ತಿಗೆ.
ಹಾಂ ಹಾಂ.
ನಾವು ಹೋದ್ಮೇಲೆ ಪೇಜಸ್ ಬರ್ತಾ English ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಅಲ್ಲ ಅಲ್ಲಿ ಎಡಿಟ್ ಎಡಿಟರ್ಸ್ ಅದನ್ನು ಎಡಿಟ್ ಮಾಡಿ ಕೆಲವರು ಕೆಲವು ಎಡಿಟ್ ಮಾಡೋರು, ಕೆಲವು ಹಾಗೆ ಕಳಿಸ್ಬಿಡ್ತಾಯಿದ್ರು.
ಪಿ ಟಿ I ಮತ್ತು. ಹಾಂ ಹಾಂ ಹಾಂ.
ನಾವೇ ಎಡಿಟ್ ಮಾಡ್ಕೊತಾಯಿದ್ವು ಕೆಲವೆಲ್ಲ.
ಕನ್ನಡಕ್ಕೆ ಟ್ರಾನ್ಸ್ಲೇಟು ನೀವೇ ಮಾಡ್ಕೊಳ್ತಾ ಇದ್ರಿ.
ಎಡಿಟ್ ಮಾಡೋದು, ಟ್ರಾನ್ಸ್ಲೇಟ್ ಮಾಡೋದು ಎಲ್ಲ, ಓದೋದು ಎಲ್ಲ.
ಹಾಂ ಹಾಂ. ಅಂದರೆ ಬೆಳಿಗ್ಗೆ ಐದು ಗಂಟೆಗೆ ರೆಡಿ ಆಗಿರ್ತಿದ್ರಿ.
ಬೆಳಗ್ಗೆ ಐದು ಗಂಟೆಗೆ ಅಲ್ಲಿರಬೇಕು. ಅಂದರೆ ನಾವು ಮನೆ ನಾಲ್ಕು ಗಂಟೆಗೆ ಬಿಡಬೇಕು, ನಾಲ್ಕು ನಾಲ್ಕೂವರೆ ನಾಲ್ಕು ಗಂಟೆಗೆ ರೆಡಿಯಾಗಿರಬೇಕು.
ಹ್ಞೂ ಹ್ಞೂ, ರೆಡಿಯಾಗಿರಬೇಕು. ಈಗ ಕೆಲವೊಂದು ಸರ್ ಕ್ರಿಕೆಟ್ ಅಂದಾಗಲಿ, ಕೆಲವೊಂದು ಲೈವ್ ಆಗಿ ಏನೋ ಘಟನೆ ನಡೆದಿರ್ತದೆ, ಆವಾಗ ತಕ್ಷಣ ಬಂದುಬಿಡ್ತದೆ ನ್ಯೂಸು, ಅದನ್ನು ಹೇಗೆ ಮಾಡಿ?
ಹ್ಞೂ ತಕ್ಷಣ ಬಂದರೆ ಆವಾಗ ನಾವೇನು ಮಾಡ್ತಿದ್ವು, ಈಗ ನಾನು ಓದ್ತಾ ಇದ್ದೆ, ನನ್ನ ಕಲೀಗು ಯಾರಿದ್ದಾರೆ ಅವರು ಯಾರು ಔಟ್ ಆದರೆ ಅಥವಾ ಒಂದು ಸಿಕ್ಸರ್ ಹೊಡೆದ್ರೆ ಅಥವಾ ಬೌಂಡ್ರಿ ಹೊಡೆದ್ರೆ ತನ್ನ ತಂದು ತೋರಿಸೋರು ನಮಗೆ ಹೀಗೆ.
ಹಾಂ. ಹ್ಞೂ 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 ಹ್ಞೂ.
ಅದಕ್ಕೆ ಹೆಚ್ಚು ಕಾಲ ಇದು ಮಾಡೋಂಗಿಲ್ಲ ನೋಡಿ, ಬ್ರೇಕ್ ಬಂದುಬಿಡ್ತದೆ.
ಹಾಂ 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 ಹಾಂ.
ನಾವು ನ್ಯೂಸ್ ಓದುವಾಗ ಲೈವ್ ನಡೀತಿತ್ತು.
ಹೌದು, ಲೈವಾಗಿ ನಡೀತಾ ಇತ್ತಲ್ಲ ಸರ್? ಹಾಂ
ಅದರಿಂದ ಹೀಗೆ ನನಗೆ ತ ಹಿಡೋರು ನಮ್ಮ ಮುಂದೆ, ಅದನ್ನು ಓದ್ಕೊಂಡ ತಕ್ಷಣ ಜಾಸ್ತಿ ಇಂದ ಹೇಳ್ಬಿಡ್ತಿದ್ವು
ಹಾಂ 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 ಹಾಂ. ಲೈವಾಗಿ ಅಲ್ಲಿಂದ ತಕ್ಷಣ ಹೇಳೋದು.
ಲೈವಾಗಿ ಲೈವಾಗಿ ಅದನ್ನು ಹಿಂಗೆ ತೋರಿಸೋರು, ಬರ್ಕೊಂಡು ಬಂದು ಅದನ್ನು ನಾವೇನು ಬರೆದ ಅದನ್ನು ಕ್ರಿಕೆಟ್ ಸ್ಕೋರು ಅಥವಾ ಯಾರ್ಯಾರು ಔಟ್ ಆದರೆ ಅವರು ಅವರ ಹೆಸರು, ಯಾರು ಔಟ್ ಆದರು ಏನು ಎತ್ತ ಅಂತ.
ಹಾಂ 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 ಹಾಂ. ಮತ್ತಿನ್ನಾರು ಘಟನೆ ನಡೆದಿದ್ರೆ ರಾಜಕೀಯವಾಗಿ ದೊಡ್ಡ ಸಂಚಲನ ಮೂಡಿಸುವಂಥ?
ರಾಜಕೀಯ ಅಂದರೆ ಸಂಚಲನ ತಕ್ಷಣ ಕ ಬರ್ಕೊಡೋರು, ಅಲ್ಲೇ ಬರ್ಕೊಡೋರು.
ಹಾಂ ಹಾಂ ಇಮಿಡ್ ಇಮಿಡಿಯೇಟಾಗಿ ಬರೆದು ಕೊಡ್ತಾರೆ. ಹಾಂ
ಈಗ ಏನಾದ್ರು ತಕ್ಷಣದ್ದು ಬಂದರೆ ನಮ್ಮ ಕರ್ನಾಟಕದಲ್ಲಿ ಯಾರು ಹೋಗ್ಬಿಟ್ರು ಮಾಡಿಬಿಟ್ರು ಅಂತಂದರೆ ಅವರ ಅಂಥವ್ರದ್ದು ಸುದ್ದಿ ನಾವು ಕೊಡ್ತಾಯಿದ್ವು ತಕ್ಷಣ ಬರೆದು, ಅಲ್ಲೇ ಬರೆದು ಸ್ಟುಡಿಯೋಲ್ಲೇ ಬರೆದು ಕೊಡ್ತಾಯಿದ್ವು.
ಹಾಂ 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 ಕೊಡ್ತಾಯಿದ್ರಿ. ಹಾಂ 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 ಆವಾಗ ನೀವು ಟೋನನ್ನು ಚೇಂಜ್ ಮಾಡಿ ಹೇಳಬೇಕಿತ್ತು ನಿಧಾನವಾಗಿ.
ಸ್ವಲ್ಪ ನಿಧಾನವಾಗಿ ಹೇಳೋದು ಅದೆಲ್ಲ ಅವರ.
ಹಾಂ ಹಾಂ ಅದನ್ನು ಆ ಸಂತಾಪ ಸೂಚನೆಯನ್ನು ಹೆಂಗೆ ಓದ್ತಿದ್ರಿ ಸರ್? ಒಂದು ಸ್ವಲ್ಪ ಅದನ್ನು ರಿಪೀಟ್ ಮಾಡ್ತೀರಾ? ಒಂದು ವೇಳೆ ಯಾರೋ ನಿಧನರಾದರು, ಯಾವ್ದಾದ್ರು ಸುದ್ದಿ
ಇತ್ತೀಚೆಗೆ ರಷ್ಯಾಗೆ ಪ್ರವಾಸಗೊಂಡಿರುವ ಶ್ರೀಮತಿ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ನಿನ್ನೆ ರಾತ್ರಿ ನಿಧನ ಹೊಂದಿದ್ದರೆಂದು ತಿಳಿಸಲು ವಿಷಾದಿಸುತ್ತೇವೆ.
ಹೇಳಿದ್ದಾರೆ ಹಾಂ ನಿಮಗೆ ಅಡ್ರೆ.
ಬರಲ್ಲ ತಕ್ಷಣ. ಆಗೆಲ್ಲ ಚೆನ್ನಾಗಿ ಬ ಆಗೆಲ್ಲ ಹೇಳ್ತಾಯಿದ್ದೆ, ಈಗ ಧ್ವನಿಯೂ ಇಲ್ಲ.
ಹಾಂ ಹಾಂ
ಎಲ್ಲರೂ ಇಲ್ಲಿ ನನಗೆ ಎರಡು ಮೂರು ಸರಿ ಕರೆದರು ಆಕಾಶವಾಣಿಯಲ್ಲಿ ಚಿಂತ ಚಿಂತನ.
ಹಾಂ ಎಲ್ಲಿ? ಮೈಸೂರು. ಹಾಂ ಹಾಂ
ಅದಕ್ಕೆ ನನಗೆ ಓವರ್ಲ್ಯಾಪ್ ಆಗುತ್ತೆ, ಬೇಡ, ಇದು ಮುಂಚಿನಷ್ಟು ಚೆನ್ನಾಗಿ ಓದೋಕ್ಕಾಗಲ್ಲ ಈಗ.
ಹಾಂ ಹಾಂ
ಅದು ನಾನು ಒಪ್ಕೋತೀನಿ ನಾನೇ.
ಅನಂತರ ಮದುವೆ ಯಾವಾಗ?
ಮದುವೆ ನ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಇಸ್ವಿಲಿ ಮದುವೆ ಆಯಿತು.
ಹಾಂ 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 ಮನೆಯವರು ಎಲ್ಲಿನವರು?
ಮನೆಯವರು ಬೆಂಗಳೂರಲ್ಲಿದ್ದರು. ನಮ್ಮ ತಂದೆಯವ್ರಿಗೆ ಆಕ ಅವರು ರೇಷ್ಮೆ ಇಲಾಖೆಯಲ್ಲಿದ್ದು ರಿಟೈರ್ ಇದಾಗಿದ್ದರು, ರಿಟೈರ್ ಆಗಿದ್ದರು.
ಬೆಂಗಳೂರಲ್ಲಿ ರಿಟೈರ್ಡ್ ಆಗಿ. ಹಾಂ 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 ಹಾಂ
ಅವರು ಎಕ್ಸ್ಪರ್ಟ್ ಆಗಿದ್ದರು ರೇಷ್ಮೆ ಉದ್ಯಮದಲ್ಲಿ.
ಉದ್ಯಮದಲ್ಲಿ.
ಅವರೆಲ್ಲ ಗೊತ್ತು ಮಾಡಿ ಒಂದು ಹುಡುಗಿ ಗೊತ್ತು ಮಾಡಿದ್ವಿ, ಬಂದು ಬಾ ಅಂತ.
ಹ್ಞೂ
ಬೆಂಗಳೂರಿಗೆ ಬಂದು ಇವಳು ನೋಡಿದೆ.
ಅವ್ರಿಗೆ ಗೊತ್ತಿತ್ತಾ ನೀವು ಆಕಾಶವಾಣಿಯಲ್ಲಿ ವಾರ್ತೆಯನ್ನು ಓದ್ತಿದ್ರೆ? ಯಾಕಂದರೆ ಆಗಿನ ಕಾಲದಲ್ಲಿ ಹಾಂ ಅವ್ರು ಕೇಳಿರಬೇಕು.
ಗೊತ್ತಿದ್ದು ಅವರವ್ರು ಕೇಳಿದರು, ಭಾಳ ಜನ ಕೇಳಿದ್ರು.
ಹಾಂ ಹಾಂ
ನನ್ನ ನ್ಯೂಸ್ ಕೇಳ್ದವರೇ ಇಲ್ಲ. ಇಲ್ಲಿ ಭಾಳ ಸನ್ಮಾನಗಳು ನಡೀತು. ಈಗ ಯಾರು ಬಂದರೆ ನಾನು ಹೇಳ್ತೀನಿ, ದಯವಿಟ್ಟು ಏನು ಬೇಡಿ, ನನಗೆ ಬರೋಕ್ಕೆ.
ಹಾಂ ಹಾಂ ನಿಮ್ಮ ಮನೆಯವ್ರು ನಿಮ್ಮ ನ್ಯೂಸ್ ಕೇಳ್ತಿದ್ರು.
ಬೇಕಾದಷ್ಟು ಜನ ಕೇ ಅವರು ಕೇಳ್ತಿದ್ರು.
ಹಾಂ ಹಾಂ ನಿಮ್ಗೆ ಫಸ್ಟ್ ಭೇಟಿಯಾದಾಗ ನಿಮ್ಮ ಮನೆಯವರು ಅದನ್ನು ಹೇಳಿದ್ರಾ, ನ್ಯೂಸ್ ಹೆಂಗೆ ಓದ್ತೀರಿ ಓದಿ ಅಂತ ಹೇಳಿದ್ರಿ ಏನಾದರೂ?
ನಮ್ಮ ತಂದೆ ತಾಯಿ ಬಟ್ ಎಲ್ರಿಗೂ ಗೊತ್ತಿತ್ತು. ಆ್ಯಕ್ಚುಲಿ ಮನೆಯವರು ಅಂದರೆ ಇದ್ದೇ ಇರುತ್ತೆ, ಅವ್ರಿಗೆ ಚೆನ್ನಾಗಿ ಓದ್ತಾನೆ ಅಂತ ಎಲ್ರಿಗೂ ಗೊತ್ತು.
ಯಾಕಂದರೆ ಹೌದು.
ಈಗ ನಾನು ಮೈಸೂರಲ್ಲಿ ಸುಮಾರು ಒಂದು ಅರವ ಆಲ್ ಸೀನಿಯರ್ ಸಿಟಿಸನ್ಸ್ ಎಷ್ಟಿದ್ದಾರೆ ಅವರೆಲ್ಲರೂ ಕೇಳಿದ್ದಾರೆ ನನ್ನ ಹೆಸರು.
ಹಾಂ ಸರ್. ಹಾಂ ಹಾಂ ಹಾಂ
ಮೈಸೂರಲ್ಲಿ ಭಾಳ ಜನ ಹುಡ್ಕೊಂಡು ಬರ್ತಾರೆ.
ಹಾಂ ಹಾಂ ಹಾಂ
ನಾನು ಹೇಳಿದೆ, ನಾನು ಇದಕ್ಕೆಲ್ಲ ಬರಲ್ಲಪ್ಪ.
ಹಾಂ ಹಾಂ
ಆಮೇಲೆ ನನ್ನ ಇಲ್ಲಿ ಕರೆದು ಸನ್ಮಾನ ಮಾಡಿದ್ರು, ಒಂದು ಎರಡು ಮೂರು ಕಡೆ ಮಾಡಿದರು.
ಹಾಂ ಸರ್, ಆನಂತರ ನೀವು ಮದುವೆ ಆಯಿತು. ಮದುವೆ ಆದ ನಂತರ ಅಲ್ಲೇ ಹೋದ್ರಾ ಡೆಲ್ಲಿಗೆ?
ಡೆಲ್ಲಿಯಲ್ಲೇ ಮನೆ ಮನೆ ಮಾಡಿದೆ.
ಮನೆ ಮಾಡಿದ್ರಿ.
ಮನೆ ಮಾಡಿಕೊಂಡು ಅಲ್ಲಿ ನನ್ನ ಅಲ್ಲಿ ಸ ನಾವು ಸಂಸಾರನ ಶುರು ಮಾಡಿದ್ವು ಅಲ್ಲಿ.
ಹಾಂ ಹಾಂ ಹೂಡಿದ್ರಿ. ಹಾಂ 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 ಡೈಲಿ ರುಟೀನ್ ವರ್ಕ್. ನಿಮ್ಗೆ ರಜೆ ಅಂತ ಇರ್ತಿತ್ತು ಸರ್? ಎಷ್ಟು ಜನ ಇದ್ರಿ ಅದು ವಾರ್ತೆ ಓದೋರು?
ರಜೆ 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 ಅಂತಂದರೆ ಕಾಂಪೆನ್ಸೇಟ್ರಿ ಲೀವ್ ಅಂತ ಸಿಗೋದು ನಮಗೆ.
ಹಾಂ
ರಜೆ ದಿವಸ ನಾವು ಕೆಲಸ ಮಾಡಿದ್ರೆ ಇನ್ನೊಂದು ದಿವಸ ತೊಗೋಬೋದಾಗಿತ್ತು ನಾವು.
ಹಾಂ ಎಷ್ಟು ಜನ ಇದ್ರಿ ಸರ್ ವಾರ್ತೆ ಓದೋರು? ಯಾರ್ಯಾರು ಸರ್?
ನಾವು ಏಳು ಜನ ಇದ್ವು ಮೊದಲು.
ಏಳು ಜನ ಇದ್ರಿ ವಾರ್ತೆ ಓದೋರು.
ಆಮೇಲೆ.